ಹಾಗೆಯೇ ನಕ್ಸಲರು ಶರಣಾಗತಿ ಆಗೋದಕ್ಕೆ ಕೆಲವೊಂದಿಷ್ಟು ಡಿಮ್ಯಾಂಡ್ಸ್ಗಳನ್ನ ಕೂಡ ಇಟ್ಟಿದ್ದಾರೆ. ಪ್ರಕಟಣೆ ಮೂಲಕ ಬೇಡಿಕೆ ಮುಂದಿಟ್ಟಿರುವಂಥ 6 ನಕ್ಸಲರು ಅವರು ಪ್ರಕಟಣೆ ಹೊರಡಿಸಿದ್ದಾರೆ. ಈಗ 6 ವಿವಿಧ ಬೇಡಿಕೆಗಳನ್ನು ಮುಂದೆ ಇಟ್ಟಿದ್ದಾರೆ. ಶರಣಾಗತಿ ಆಗುವ 6 ನಕ್ಸಲರಿಂದ ಈಗ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಜೈಲಿನಲ್ಲಿರುವಂಥ ನಕ್ಸಲರ ಕೇಸನ್ನು ಶೀಘ್ರವಾಗಿ ಇತ್ಯರ್ಥ ಮಾಡಬೇಕು, ಹಾಗೆ ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ನ್ಯಾಯಾಂಗ ತನಿಖೆ ಮಾಡಬೇಕು ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಆದಿವಾಸಿ, ದಲಿತ, ರೈತ, ಕೂಲಿ ಕಾರ್ಮಿಕರು ಹಾಗೂ ಪರಿಸರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ಸರ್ಕಾರ ಖಚಿತ ಹೆಜ್ಜೆ ಇಡಬೇಕು ಅನ್ನುವಂಥ ಡಿಮ್ಯಾಂಡನ್ನು ಈಗ ಈ ನಕ್ಸಲರು ಇಟ್ಟಿದ್ದಾರೆ. ಪ್ರಕಟಣೆಯ ಮೂಲಕ ತಮ್ಮ ಬೇಡಿಕೆಗಳನ್ನು ಮುಂದಿಟ್ಟು 6 ಮಂದಿ ನಕ್ಸಲರೀಗ ಶರಣಾಗತಿಯನ್ನು ಹಾಕ್ತಾ ಇದ್ದಾರೆ. ಆ 6 ಬೇಡಿಕೆಗಳ ಬಗ್ಗೆ ಸಂಪೂರ್ಣ ವಿವರ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ದಾರೆ. ಶರಣಾಗತಿಗೆ ಸಂಬಂಧಪಟ್ಟಂತೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಜೊತೆಗೆ ಆದಿವಾಸಿ, ದಲಿತ, ರೈತರು ಹಾಗೆ ಕೂಲಿ ಕಾರ್ಮಿಕರು ಹಾಗೂ ಪರಿಸರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಮಸ್ಯೆಗಳಿದೆ. ನಾವು ಇದೇ ವಿಚಾರವನ್ನು ಮುಂದಿಟ್ಟು ಪ್ರಮುಖವಾಗಿ ದೌರ್ಜನ್ಯ, ದಬ್ಬಾಳಿಕೆ ಹಾಗೂ ಆದಿವಾಸಿ, ದಲಿತರ ಹಾಗೂ ರೈತರ ಹೋರಾಟವನ್ನು ಮಾಡ್ತಿದ್ವಿ, ಸಶಸ್ತ್ರವಾಗಿ ಮಾಡ್ತಾ ಇದ್ವಿ. ಹೀಗಾಗಿ ಅದರ ಬದಲಾಗಿ, ಸಶಸ್ತ್ರದ ಬದಲಾಗಿ ನಾವು ಸಮಾಜದ ಮುಖ್ಯವಾಹಿನಿಗೆ ಬಂದು ಈ ಹೋರಾಟದಲ್ಲಿ ಭಾಗಿಯಾಗ್ತೀವಿ. ಅವರ ಸಮಸ್ಯೆಗಳೇನಿದೆ, ಸಮಸ್ಯೆಗಳನ್ನು ಸರ್ಕಾರ ಖಚಿತ ಹೆಜ್ಜೆಯನ್ನು ಇಟ್ಟು ಅದನ್ನು ಬಗೆಹರಿಸಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದರೆ ಈಗ ಬಹುಶಃ ಈ ಒಂದು ಡೆವಲಪ್ಮೆಂಟ್ ಏನಿದೆ, 6 ನಕ್ಸಲರು ಶರಣಾಗತಿ ಆಗ್ತಾ ಇರುವಂಥದ್ದು ಬಹುಶಃ ಅತಿ ದೊಡ್ಡ ಇವತ್ತಿನ ಡೆವಲಪ್ಮೆಂಟ್ ಆದರೆ ಅಚ್ಚರಿ ಏನಿಲ್ಲ. ಯಾಕಂದರೆ ಸಾಕಷ್ಟು ದೊಡ್ಡ ಸುದ್ದಿ ಆಗಿತ್ತು. ವಿಕ್ರಮ್ ಗೌಡ ಅವರನ್ನು ಎನ್ಕೌಂಟರ್ ಮಾಡಿದಂಥ ಸಂದರ್ಭದಲ್ಲಿ ಅನೇಕರು ಅದನ್ನು ಟೀಕೆ ಕೂಡ ಮಾಡಿದರು. ಸಿರಿಮನೆ ನಾಗರಾಜ್ ಸೇರಿದಂತೆ ಅನೇಕರು ವಿಕ್ರಮ್ ಗೌಡ ಅವರ ಹತ್ಯೆ ಆಗಿದೆ, ಕೊಲೆ ಆಗಿದೆ ಅಂತ ಅದನ್ನು ವ್ಯಾಖ್ಯಾನ ಮಾಡಿದರು. ಆದರೆ ಇದಾದ ನಂತರ ಅಂದರೆ ವಿಕ್ರಮ್ ಗೌಡ ಜೊತೆಗಿದ್ದವರೇ ಈಗ ಶರಣಾಗ್ತಾ ಇದ್ದಾರೆ. Mundagaru Lathi ಸೇರಿದಂತೆ ಅನೇಕರು ಈಗಾಗಲೇ ಶರಣಾಗ್ತಾರೆ. Vanajakshi ಇರ್ಬೋದು, Mundagaru Lathi ಇರ್ಬೋದು, ವಸಂತ್ ಇರ್ಬೋದು, ರಮೇಶ್ ಇರ್ಬೋದು, ಹೀಗೆ ಇವರೆಲ್ಲರೂ ಕೂಡ ಈಗ ಶರಣಾಗತಿಯನ್ನು ಮಾಡ್ತಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ ಅವರು. ಒಂದಿಷ್ಟು ಬೇಡಿಕೆ ಏನು ಬೇಡಿಕೆಗಳನ್ನು ನೋಡೋದಾದರೆ, ಒಂದು ವಿಕ್ರಮ್ ಗೌಡರ ಹತ್ಯೆ ಏನಿದೆ ಅದನ್ನು ನ್ಯಾಯಾಂಗ ತನಿಖೆ ಮಾಡಲೇಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಮಾತನ್ನು ಹೇಳ್ತಿದ್ದಾರೆ. ಹಾಗೆ ಈಗಾಗಲೇ ಜೈಲಿನಲ್ಲಿರುವಂಥ ನಕ್ಸಲರ ಕೇಸನ್ನು ಕೂಡ ಶೀಘ್ರವಾಗಿ ಇತ್ಯರ್ಥ ಮಾಡಬೇಕು ಅಂತ ಹೇಳ್ತಾರೆ.